ರಾಜ್ಯದ ಜೈನ ಸಮುದಾಯದಿಂದ dharmasthala chalo. ಧರ್ಮಸ್ಥಳ ಮುಖ್ಯದ್ವಾರದಿಂದ ದೇವಾಲಯದವರೆಗೂ ರ್ಯಾಲಿ. ರಾಜ್ಯದ ಮೂಲೆ ಮೂಲೆಯಿಂದ ಜೈನ ಸಮುದಾಯದ ಆಗಮನ. ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿಯಿಂದ ಆಗಮಿಸಲಾಗ್ತಾ ಇದೆ. ರ್ಯಾಲಿಯಲ್ಲಿ ನೂರಾರು ಜೈನ ಸಮುದಾಯದ ಪ್ರಮುಖರು ಭಾಗಿಯಾಗಿರುವಂಥದ್ದು. ಬುರುಡೆ ಗ್ಯಾಂಗ್ನಲ್ಲಿ ಇರುವ ಎಲ್ಲರ ಬಂಧನಕ್ಕೆ ಆಗ್ರಹಿಸಲಾಗಿದೆ. ರಾಜ್ಯದ ಮೂಲೆ ಮೂಲೆಯಿಂದ ಜೈನ ಸಮುದಾಯದವರು ಆಗಮಿಸ್ತಾ ಇದ್ದಾರೆ. ಬೆಂಗಳೂರು, ಮೈಸೂರು, ದಾವಣಗೆರೆ, ಹುಬ್ಬಳ್ಳಿ ಈ ಭಾಗಗಳಿಂದ ಈ ರ್ಯಾಲಿಯಲ್ಲಿ ನೂರಾರು ಜೈನ ಸಮುದಾಯದ ಪ್ರಮುಖರುಗಳು ಭಾಗಿಯಾಗ್ತಾ ಇರೋದು. ಬುರುಡೆ ಗ್ಯಾಂಗ್ನಲ್ಲಿ ಯಾರೆಲ್ಲ ಇದ್ದಾರೋ ಅವರು ಎಲ್ಲರನ್ನ ವಶಕ್ಕೆ ಪಡ್ಕೊಳ್ಬೇಕು, ಬಂಧಿಸಬೇಕು ಅನ್ನುವಂಥ ಆಗ್ರಹವನ್ನ ಮಾಡಲಾಗ್ತಾ ಇದೆ. ರಾಜ್ಯದ ಜೈನ ಸಮುದಾಯದಿಂದ ಧರ್ಮಸ್ಥಳ ಚಲೋವನ್ನ ಹಮ್ಮಿಕೊಳ್ಳಲಾಗಿದೆ. ಧರ್ಮಸ್ಥಳದ ಮುಖ್ಯದ್ವಾರದಿಂದ ದೇವಾಲಯದವರೆಗೂ ಈ ಒಂದು ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಇಲ್ಲಿವರೆಗೂ ಜೈನ ಸಮುದಾಯದಿಂದ ನಡೆದಂಥ ಪ್ರತಿಭಟನೆಗಳು, ಹೋರಾಟಗಳು ತೀರಾ ಕಡಿಮೆ, ತೀರಾ ವಿರಳ. ಸೊ ಇದೀಗ ಒಗ್ಗಟ್ಟಾಗಿ ಹೋರಾಟಕ್ಕೆ ಮುನ್ನಡಿ ಬರೀತಾ ಇದ್ದಾರೆ. ರ್ಯಾಲಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಜೈನ ಸಮುದಾಯದ ಅನೇಕರು ಭಾಗಿಯಾಗಿರೋದು ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ.